ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡೀನಿ ರೀ. ನೀವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡೀನಿ. ನಾವು ಚೆನ್ನಾಗಿದ್ದೀವಿ ರೀ ಫ್ರೆಂಡ್ಸ್. ಇವತ್ತೊಂದು ಹೊಸ ರೆಸಿಪಿ ವಿಡಿಯೋ ಜೊತೆ ಬಂದಿದ್ದೀನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮುದ್ದೆ ಪಲ್ಯ ಮಾಡೋಣ ಅಂತ ಮಾಡೋಣ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ರೀ. ಅದಕ್ಕೆ ಮೊದಲು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ರೀ. ಅದರಲ್ಲಿ ತ್ರೀ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ರೀ. ಸಾಸಿವೆ ಜೀರಿಗೆ ಹಾಕಿದ್ದೀನಿ ರೀ. ಅದಕ್ಕೆ ಅರಿಶಿನ ಹಾಕಿದ್ದೀನಿ ರೀ. ಒಂದು ಹಾಫ್ ಸ್ಪೂನು ಅರಿಶಿನ ಹಾಕಿದ್ದೀನಿ. ಆಮೇಲೆ ಹಿಂಗು ಹಾಕಿದ್ದೀನಿ ರೀ ಫ್ರೆಂಡ್ಸ್. ಹಿಂಗು ಹಾಕಬೇಕು ಮುದ್ದೆ ಪಲ್ಯಕ್ಕೆ ಅಂದ್ರೇ ಟೇಸ್ಟು ಫ್ರೆಂಡ್ಸ್. ತುಂಬ ರುಚಿಯಾಗಿ ಬರಬೇಕು, ಒಂಥರ ಫ್ಲೇವರ್ ಚಲೋ ಬರಬೇಕು ಅಂದರೆ ಹಿಂಗೆ ಹಾಕಬೇಕು. ಆಮೇಲೆ ಒಂದು ಬೇಡಿಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್ ಒಗ್ಗರಣೆಯಲ್ಲಿ. ಒಂದು ಬೇಡಿಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಒಂದು ಎರಡು ಚಮಚ ಶೇಂಗಾ ಹಾಕಿದ್ದೀನಿ ಫ್ರೆಂಡ್ಸ್. ಮುದ್ದೆ ಪಲ್ಯಕ್ಕೆ ಶೇಂಗಾ ಹಾಕಬೇಕು ಫ್ರೆಂಡ್ಸ್, ಅಂದ್ರೇ ಒಳ್ಳೆ ಟೇಸ್ಟ್ ಬರ್ತದೆ. ಆಮೇಲೆ ಬಟಾಣಿನೂ ಹಾಕಬೇಕು ರೀ ಫ್ರೆಂಡ್ಸ್. ಈ ಗ್ರೀನ್ ಪೀಸ್ ಇರ್ತಾವಲ್ಲ, ಅದನ್ನು ಒಂದು ಮುಷ್ಟಿಯಷ್ಟು ಬಟಾಣಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಟಾಣಿ ಮತ್ತು ಶೇಂಗಾ ಹಾಕಬೇಕು ಫ್ರೆಂಡ್ಸ್, ಅಂದ್ರೇ ಅದು ಒಂದು ಒಳ್ಳೆ ಟೇಸ್ಟ್ ಒಳ್ಳೆ ಟೇಸ್ಟಾಗಿ ಬರ್ತದೆ ಫ್ರೆಂಡ್ಸ್ ಅದು ಈ ರೆಸಿಪಿ. ಮತ್ತು ಇದು ಪಾಲಕನ್ನು ಒಂದು ಕಟ್ಟು ಪಾಲಕನ್ನು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕಿದ್ದೀನಿ. ಇವಾಗ ಅದನ್ನು ಫ್ರೈ ಮಾಡಬೇಕು ಫ್ರೆಂಡ್ಸ್. ಒಗ್ಗರಣೆಯಲ್ಲಿ ಸ್ವಲ್ಪ ತಾಳಿಸ್ಬೇಕು ರೀ ಅದನ್ನು. ಪಾಲಕನ್ನು ತಾಳಿಸ್ಕೊಳ್ತಾ ಇದ್ದೀನಿ ರೀ. ಸ್ವಲ್ಪ ತಾಳಿಸ್ಬೇಕು, ಒನ್ ಟೂ ಮಿನಿಟ್ಸ್ ತಾಳಿಸ್ಬೇಕು ರೀ ಫ್ರೆಂಡ್ಸ್. ನಮ್ಮ ಕಡೆ ಭಾಳ ಭಾಳ ಫೇಮಸ್ ಫ್ರೆಂಡ್ಸ್ ಇದು ಮುದ್ದೆ ಪಲ್ಯ ರೆಸಿಪಿ. ನಮ್ಮ ಮನೇಲೇ ರೆಗ್ಯುಲರಾಗಿ ಮಾಡ್ತಿರ್ತೀವಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ನಂದೊಂದು ಮೆಥಡ್ ಮೆಥಡಲ್ಲಿ ಮಾಡಿದ್ದೀನಿ. ಟ್ರೈ ಮಾಡಿ ಫ್ರೆಂಡ್ಸ್, ಪ್ಲೀ ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟಲ್ಲಿ ಸೆಕ್ಷನಲ್ಲಿ ಹಾಕಿರಿ ಹೆಂಗೆ ಬಂದಿದೆ ಅಂತ. ಇವಾಗ ಒಳ್ಳೆ ಸ ಒಂದು ಅರ್ಧ ಚಮಚ ಕಸೂರಿ ಮೇಥಿ ಹಾಕಿದ್ದೀನಿ ರೀ ಅದಕ್ಕೆ. ನಮ್ಮ ಮನೇಲಿ ಮೆಂತ್ಯ ಪಲ್ಯ ಇರಲಿಲ್ಲ ಫ್ರೆಂಡ್ಸ್. ಮುದ್ದೆ ಪಲ್ಯಕ್ಕೆ ಮೆಂತ್ಯ ಪಲ್ಯ ಮತ್ತು ಪಾಲಕ್ ಪಲ್ಯ ಎರಡೂ ಹಾಕ್ಕೋಬೇಕು, ಪಾಲಕ್ ಪಲ್ಯ ಮತ್ತು ಮೆಂತ್ಯ ಪಲ್ಯ. ಬಟ್ ಮೆಂತ್ಯ ಪಲ್ಯ ಇರಲಿಲ್ಲ, ಹಾಗಾಗಿ ನಾನು ಕಸೂರಿ ಮೇಥಿ ಹಾಕಿದೆ ರೀ. ಮೆಂತ್ಯ ಪಲ್ಯ ಹಾಕಲೇಬೇಕು ರೀ ಫ್ರೆಂಡ್ಸ್. ಅದರದ್ದು ಒಂದು ಸ್ಮೆಲ್ ಬರ್ತದಲ್ಲ, ಅದರದ್ದೊಂದು ಟೇಸ್ಟು ಮತ್ತು ಅದರದ್ದೊಂದು ವಾಸನೆ ಇರ್ತದಲ್ಲ, ಅದರ್ಲಿಂತ ಈ ಮುದ್ದೆ ಪಲ್ಯ ಇನ್ನೂ ಚೆನ್ನಾಗಿ ಟೇಸ್ಟ್ ಬರ್ತದೆ ಫ್ರೆಂಡ್ಸ್. ಆಮೇಲೆ ನಾನು ಮಿಕ್ಸಿಗೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಮತ್ತು ಕೊತ್ತಂಬರಿ ಹಾಕಿ ಅದನ್ನು ಪೇಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಪೇಸ್ಟ್ ಮಾಡಿ ಅದಕ್ಕೆ ಹಾಕ್ಬೇಕು ರೀ, ಹಸಿ ಖಾರ ಹಾಕ್ಬೇಕು ರೀ ಫ್ರೆಂಡ್ಸ್ ಅದಕ್ಕೆ. ಆದರೆ ಬೆಳ್ಳುಳ್ಳಿ ಹಾಕಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಕೊತ್ತಂಬರಿ ಮಾತ್ರ ಹಾಕಿದ್ದೀನಿ ನಾನು. ಅದು ಹಸಿ ಖಾರ ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ತಿರುಗ್ತಾ ಇದ್ದೀನಿ. ಫ್ರೈ ಮಾಡ್ಬೇಕು ಫ್ರೆಂಡ್ಸ್, ಮತ್ತು ಕೈ ಆಡಿಸ್ಬೇಕು, ಒಂದು ಟೂ ಮಿನಿಟ್ಸ್ ಕೈ ಆಡಿಸ್ಬೇಕು. ಆ ಹಸಿ ವಾಸನೆ ಹೋಗುತ್ತೆ ಅದರದ್ದು. ಪಾಲಕದ್ದು ಮತ್ತು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ದು ಹಸಿ ವಾಸನೆ ಹೋಗುತ್ತೆ. ಒಂದು ಟೂ ಮಿನಿಟ್ಸು ನಾವು ಫ್ರೈ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಈ ಒಂದು ಗ್ಲಾಸಿಂದ ನಾನು ತೊಗರಿಬೇಳೆ ಹಾಕಿ ಕುಕ್ಕರಲ್ಲಿ ಬೇಯಿಸಿದ್ದೀನಿ. ಬೇಳೆ ಬೇಯಿಸ್ಕೊಂಡಿದ್ದೀನಿ, ಒಂದು ಗ್ಲಾಸ್ ಬೇಳೆನ ಬೇಯಿಸ್ಕೊಂಡಿದ್ದೀನಿ, ತೊಗರಿ ಬೇಳೆನ. ಅದು ಬೇಯಿಸಿದ್ದು ತವಿ ರೆಡಿಯಾಗಿದೆ ರೀ. ನಾವು ತವಿ ಅಂತ ಹೇಳ್ತೀವಿ ಅದಕ್ಕೆ, ನಾವು ತವಿ ಅಂತೀವಿ. ಅದು ಈ ಥರ ಬೆಂದಿದೆ ಫ್ರೆಂಡ್ಸ್. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಅದು ತವಿ ಆಗಿದೆ. ಇವಾಗ ಅದು ಎಲ್ಲ ಫ್ರೈ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಅದಕ್ಕೆ ನಾವು ಈ ತವೆನ ಹಾಕಬೇಕು ಫ್ರೆಂಡ್ಸ್. ಇವಾಗ ತವೆ ಹಾಕಿ, ಅದು ತವೆ ಹೆಂಗೆ ಹಾಕಬೇಕು ಅಂದರೆ, ತವೆ ಮತ್ತು ಈ ಪಾಲಕು ಏನಿರ್ತದಲ್ಲ ಅದು ಎರಡೂ ಈಕ್ವಲಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಆ ಥರ ಮಾಡ್ಕೋಬೇಕು. ಬರೀ ಸೊಪ್ಪೇ ಕಾಣೋ ಹಂಗಿರಂಗಿಲ್ಲ, ತವೆನೂ ಕಾಣೋ ಹಂಗಿರಂಗಿಲ್ಲ. ತವೆ ಮತ್ತು ಸೊಪ್ಪು ಎರಡು ಮಿಕ್ಸ್ ಆಗಬೇಕು ಕರೆಕ್ಟಾಗಿ. ಆ ಥರ ಏನಪ್ಪ ಅಂದ್ರೆ ನಾವು ಅದನ್ನು ಅಷ್ಟು ಅಳತೆಯಲ್ಲಿ ಅದನ್ನು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲದಿದ್ರೆ ಬರೀ ತವೆನೇ ಆಗಿಬಿಡ್ತದೆ, ಇಲ್ಲ ಬರೀ ಪಾಲಕ್ಕೆ ಕಾಣಿಸ್ತಿರ್ತದೆ. ಆಮೇಲೆ ಅದಕ್ಕೆ ಹುಣಸೆಹಣ್ಣಿಂದು ರಸ ಹಾಕಬೇಕು ಫ್ರೆಂಡ್ಸ್. ಹುಣಸೆಹಣ್ಣು ನೆನೆ ಇಟ್ಟಿದ್ದೆ ಒಂದು ಅರ್ಧ ಗಂಟೆ ಮುಂಚೆ, ಅದನ್ನು ಕಿವುಚಿ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣಿನ ರಸ ಹಾಕಬೇಕು ಫ್ರೆಂಡ್ಸ್, ಅಂದ್ರೆ ಒಳ್ಳೆ ಟೇಸ್ಟು ಬರ್ತದೆ ಫ್ರೆಂಡ್ಸ್. ಮುದ್ದೆ ಪಲ್ಯ ಚೆನ್ನಾಗಿ ಆಗಬೇಕು ಅಂದರೆ ಹುಣಸೆಹಣ್ಣು ಮತ್ತು ಈ ಒಂದು ಚಮಚ ಬೆಲ್ಲ ಫ್ರೆಂಡ್ಸ್, ಪುಡಿ ಬೆ ಆರ್ಗ್ಯಾನಿಕ್ ಬೆಲ್ಲ ಇದೆ, ಅದು ಪುಡಿ ಇತ್ತು, ಅದನ್ನೇ ಹಾಕಿದ್ದೀನಿ. ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಫ್ರೆಂಡ್ಸ್. ರುಚಿಗೆ ಆಮೇಲೆ ಮತ್ತೆ ಕೈ ಆಡಿಸ್ಬೇಕು ಸರಿಯಾಗಿ, ಎಲ್ಲನೂ ಹೊಂದ್ಕೊಳ್ಳೋ ಹಾಗೆ ಒಂದು ಸ್ವಲ್ಪ ಕೈ ಆಡಿಸ್ಬೇಕು ಒಂದು ನಿಮಿಷ. ಕೈ ಆಡಿಸ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಡಬೇಕು ಫ್ರೆಂಡ್ಸ್. ಒಂದು ತ್ರೀ ಫೋರ್ ಮಿನಿಟ್ಸು ಮುಚ್ಚಿಡಬೇಕು ಫ್ರೆಂಡ್ಸ್ ಮೀಡಿಯಮ್ ಫ್ಲೇಮಲ್ಲಿ. ಅದು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಈ ಥರ ಕುದ್ದು ನಮ್ಮದು ಮುದ್ದೆ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ಇದು ಸ್ವಲ್ಪ ನೀರು ನೀರು ಅನ್ನಿಸ್ತಾ ಇದೆ ರೀ, ಬಟ್ ಅದು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಇದನ್ನು ಹೇಗೆ ಸರ್ವ್ ಮಾಡ್ಕೋಬೇಕು ಅಂದರೆ, ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಮುದ್ದೆ ಪಲ್ಯ ಹಾಕ್ಕೋಬೇಕು ಫ್ರೆಂಡ್ಸ್. ಮುದ್ದೆ ಪಲ್ಯ ಯಾವಾಗೂ ಸ್ವಲ್ಪ ಖಾರ ಖಾರವಾಗಿರಬೇಕು, ಅಂದ್ರೆ ಟೇಸ್ಟ್ ಫ್ರೆಂಡ್ಸ್ ಅದು. ಆಮೇಲೆ ಹಪ್ಪಳ ಸಂಡಿಗೆನ ಹಾಕ್ಕೊಂಡು ಹಪ್ಪಳ ಸಂಡಿಗೆ ಹಾಕ್ಕೊಂಡು ತಿನ್ನಬೇಕು ಫ್ರೆಂಡ್ಸ್ ಭಾಳ.